ರೋಹಿಣಿ ಮಿರ್ಗಕ್ಕ ಉಡಿ ಕಟ್ಟೇನೆ, ಉಡಿ ಹರಿಸ್ಬೇಕಂದೆ. ದುರ್ಗೆ ಬಂದ ಬಾಯಿ ಹಾಕಿದ್ಲು, ಬೂದು ಬಿಕ್ಕಿ ಹಿಂದೆ ಸರಿಸಿದ್ದೆ. ಪುಷ್ಯ ಪುನರುಷ್ಯಕ್ಕ ಉಡಿ ಹರ್ಸಿನಿ.
ಸ್ವಲ್ಪ ಹಿಂದೆ ಸರ್ದಾಡಕ್ಕೆ ಜಾಗ ಬಿಡ್ರಿ ಸ್ವಲ್ಪ. ಹಿಂದೆ ಮುಂದಾಗ ಸ್ವಲ್ಪ ಸರಿ ಇಲ್ಲ ಸ್ವಲ್ಪ.
ಕೆಂದತ್ತು ಬಿಳಿಯತ್ತು ನಾ ಮುಂದು ತಾ ಮುಂದಂತೆ ಬಿಳಿಯತ್ತು ಮುಂದಾಯ್ತಿ. ಬಿಳಿಯತ್ತು ಮುಂದಾಗಿ ಕುಂಟು ಬಿತ್ತು, ಕೆಂದೆತ್ತು ಮುಂದಾಯ್ತು. ಹಿಂಗಾರಿ ಒಕ್ಕಲಿಯನ್ನ ಬುಡ್ಚಾಗ ನುಚ್ಚಿಟ್ಟಿನಿ. ಸಿಕ್ಕವನಿಗೆ ಸಿಕ್ತಿ, ಸಿಗ್ಲವನಿಗಿಲ್ಲ. ಬಣಜಿಗನ ತಕ್ಕಡ ಬಡದಾಡ್ತಿ. ಇನ್ನ ಹನ್ನೆರಡು ವರ್ಷದಾಗ ಜಗತ್ತಿನಾಗ ಜೋಡಿ ಸೂರ್ಯ ಹುಡ್ತಾನ. ಹದಿನಾಲ್ಕು ವರ್ಷದಿಂದ ಹೇಳಿದ್ದೆ, ಅಲ್ಲೊಬ್ಬ ಪ್ರಭು ಹುಟ್ಟಿ ಬರ್ತಾನ, ದೇಶದ ಚುಕ್ಕಾಣಿ ಇಡ್ತಾನಂತ. ಎರಡು ಪಟ್ಟು ಮಳೆ, ಎರಡು ಪಟ್ಟು ಗಾಳಿ. ಕಲಿಯುಗದಾಗ ಬಿಟ್ಟಿ ಕಟ್ಟೇರಿ ನ್ಯಾಯ ಮಾಡ್ತೈತಿ, ದೇಶಕ್ಕೆ ಮಹಾರೋಗ ಬರ್ತೈತಿ. ಗಟ್ಟಿ ಬೀಜ ಉಳಿತಾವ, ಸೊಳ್ಳು ಬೀಜ ಆರ್ತಾವ. ರಾಜಕೀಯ ಮೇಲಿಂದ ಕಾಂಗ್ರೆಸ್ ಬಿ ಜೆ ಪಿ ನಡ್ಕೊಳಕ ಬಿಟ್ಟಿನಿ. ಬಿ ಜೆ ಪಿ ಎದ್ದು ಬಿದ್ದು ಪಾಜೆ ಮುಡ್ಸಿನಿ. ಇನ್ನು ಹತ್ತು ವರ್ಷದಾಗ ಕೆಂಪು ಜೆಂಡ ನಡಾಕ್ತೀನಿ. ಕೆಳಗಿಂದು B J P Congress J D S ನಡ್ಕೊಳಕ ಬಿಟ್ಟಿನಿ. ಬಿ ಜೆ ಪಿ ದುಷ್ಟ ಬೀಜ ಹಾಳೈತಿ, ಜೆ ಡಿ ಎಸ್ ತನ್ನ ಕೈ ತಾನು ಸುಟ್ಕಂತಿ. ಕಾಂಗ್ರೆಸ್ ಮುಂದಾಯ್ತು. ಇನ್ನು ದೇಡು ವರ್ಷದಾಗ ಸರ್ಕಾರಕ್ಕೆ ಕೂತು ಬರ್ತೈತಿ. ಹಂಗ ಹಿಂಗ ಮಾಡಿ ಪಾಜ ಮುಡಿಸ್ತೀನಿ.